ನಾನು ನೋಡಿಲ್ಲಪ್ಪ, ಆ ಅವರ ಆ ಮಾತು ನಾನು ಕೇಳಿಲ್ಲ, ಆ ಮಾತು ನಾನು ಕೇಳಿಲ್ಲ. ನಾನು ಅದಕ್ಕೇನು ಪ್ರತಿಕ್ರಿಯಿಸೋದಕ್ಕೆ ಹೋಗೋದಿಲ್ಲ.
ಅಲ್ಲ, ಈ ಎಸ್ ಎಂ ಕೃಷ್ಣ ಅವ್ರು ಸಿ ಎಂ ಇದ್ದಾಗ ನೀವು ಕೂಡ ಇದ್ರಿ ಸರ್, ಆ ಸಂದರ್ಭದಲ್ಲಿ ನಿಮ್ಮ
ನಾನು ವಿರೋಧ ಪಕ್ಷದ ನಾಯಕ ಆಗಿದ್ದೆ. ಮೊನ್ನೆ ಖರ್ಗೆ ಸಾಹೇಬರ ಜೊತೆಗೆ ಅವರು ಅಸೆಂಬ್ಲಿಯೊಳಗೆ ವಿರೋಧ ಪಕ್ಷದ ನಾಯಕರಾಗಿದ್ದರು, ನಾನು ಪರಿಷತ್ನೊಳಗೆ ವಿರೋಧ ಪಕ್ಷದ ನಾಯಕ ಆಗಿದ್ದೆ. ಒಮ್ಮೆ ಅಲ್ಲ, ಮೂರು ಬಾರಿ ಆಗಿದ್ದೇನೆ. ನಮ್ಮ ಸೇವೆಯನ್ನು ನಾವು ಮಾಡ್ತಾಯಿದ್ದೇವೆ.
ಸರ್, ಈಗ
ಸರ್, ಈಗ ದಲಿತರೇ ಸಿ ಎಂ ಆಗ್ಬೇಕಂತ ನಿಮ್ಮ ಶಾಸಕರೇ ಮಾತಾಡ್ತಾರೆ.
ಜಗಳೂರು ಶಾಸಕರು ಸರ್ ಬಿ ದೇವೇಂದ್ರ ಅವ್ರು ಹೇಳಿದ್ದಾರೆ, ಈಗ ಅತಿ ಶೀಘ್ರದಲ್ಲೇ
ಅಲ್ಲ, ಯಾರು ಎಮ್ ಎಲ್ ಎ ಹೇಳಿದ್ದಕ್ಕೆ ನಾನು ಪ್ರತಿಕ್ರಿಯಿಸೋದಿಲ್ಲ. ಆದರೆ ಮುಖ್ಯಮಂತ್ರಿ ಮಾಡೋದು ಅದೆಲ್ಲ ಹೈಕಮಾಂಡ್ಗೆ ಸೇರಿರ್ತಕ್ಕಂಥ ವಿಚಾರ. ಆಮೇಲೆ ನಮ್ಗೆ ಹೈಕಮಾಂಡ್ ಏನು ಹೇಳಿದೆ ಅಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಜೊತೆಗೂಡಿಸ್ಕೊಂಡು ಅವ್ರೇನು ಹೇಳಿದ್ದಾರೆ, ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಅಥವಾ ಪಕ್ಷದ ಅಧ್ಯಕ್ಷರ ಹುದ್ದೆ ಬಗ್ಗೆ ನೀವು ಯಾರೂ ಮಾತನಾಡತಕ್ಕದ್ದಲ್ಲ ಅಂತ ಹೇಳಿದ್ದಾರೆ. ಶಿಸ್ತಿನ ಕಾರ್ಯಕರ್ತರಾಗಿರ್ತಕ್ಕಂಥ ನಾನೂ ಒಬ್ಬ ಆ ದಿಸೆಯೊಳಗೆ ಯಾವುದೇ ಪ್ರತಿಕ್ರಿಯೆ ಮಾಡೋದಿಲ್ಲ.
ಈ ಥರ ಸೂಚನೆ ಕೊಟ್ಟರು ಕೂಡ
ಸರ್, ಈಗ ಸರ್ ಈಗ
ಹ್ಞೂ ಮಾಡ್ತಾರೆ.
ಹಲವಾರು ಶಾಸಕರು ಇರ್ಬೋದು, ಸಚಿವರು ಈ ಥರ ಮಾತಾಡ್ತಾ ಇದ್ದಾರೆ.
ಅದಕ್ಕೆ ಅದಕ್ಕೆ
ಸರ್ ಈಗ ಮಠಾಧೀಶರೆಲ್ಲ ಡಿ ಕೆ she ಪರವಾಗಿ ಸಿ ಎಂ ಆಗ್ಬೇಕಂತ ಹೇಳಿದ್ದಾರೆ.
ಅವರವರ ಪ್ರೀತಿ, ಅವರವರ ಗೌರವ.